Hi friends, welcome back to our channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಸ್ಯಾಟರ್ಡೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ನಾನು ಎದ್ದಿದ್ದು ಇವತ್ತು 6:30ಗೆ ಎದ್ಬಿಟ್ಟು, ಪಾಪು ಸ್ಕೂಲ್ಗೆ ಹೋಗ್ತಾನಲ್ವ ಇವಾಗ ಭುವಿಶು, ಅವ್ನಿಗೆ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ 8 ಗಂಟೆಗೆಲ್ಲ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಇವತ್ತು ಅವನು ಹೋಗಿದ್ದಾನೆ. ನಾನು ಊರಿಗೆ ಹೋಗಿದ್ದೆ, ಅಂದರೆ ನನ್ನ ತಮ್ಮನ ಮಗು ಡೆಲಿವರಿ ಆಗಿತ್ತು ಅಂತ ಹೇಳಿ. ಸೊ ಹಾಗಾಗಿ ಅಲ್ಲಿಂದ ಅಪ್ಪಾಜಿ ಸ್ವಲ್ಪ ಶುಂಠಿ, ಕರಿಬೇವಿನ ಸೊಪ್ಪು ಇರುತ್ತಲ್ಲ, ಊರಿಗೋದ್ರೆ ಏನಾದರೂ ಕೊಟ್ಟು ಕಳಿಸ್ತಾರೆ, ಅದನ್ನು ಕೊಟ್ಟು ಕಳಿಸಿದ್ರು. ಅವನಿಗೆ ಮ್ಯಾಗಿ ಮಾಡಿ ಕೊಟ್ಟು ಕಳಿಸಿದ್ದೀನಿ. ಓಟ್ಸ್ ತರಿಸ್ಕೊಂಡಿದ್ದೆ, ಅದನ್ನೇ ಮಾಡ್ಕೋತೀನಿ. ಆಲ್ಮೋಸ್ಟ್ ಈಗಲೇ 2 ಪ್ಯಾಕೆಟ್ಸ್ ಮೇಲೆ ಓಟ್ಸ್ ಖಾಲಿ ಮಾಡಿದ್ದೀನಿ. ಇಷ್ಟು ದಿನ ಸ್ಮೂತಿ ತೊಗೋತಾ ಇದ್ದೆ. ಇವಾಗ ಲಡ್ಡು ಮಲಗಿರ್ಬೇಕಾದ್ರೇ ಏನಾದರೂ ತಿಂಡಿಗೆ ಮಾಡ್ಕೊಂಡು ತಿಂದ್ಬಿಡ್ಬೇಕು ಸ್ವಲ್ಪನಾದರೂ. ಹಾಗೆ ಅಮೆಜಾನ್ನಲ್ಲಿ ಒಂದಷ್ಟು ಐಟಮ್ಸ್ನ ತರಿಸಿದ್ದೆ. ಏನಾಗ್ಬಿಡುತ್ತೆ ಅಂದರೆ ನನಗೆ ಒಂದೊಂದು ಸರಿ ಮರ್ತೋಗಿರುತ್ತೆ. ಅಮೆಝಾನಲ್ಲಾದರೆ ಕಾರ್ಟ್ಗೆ ಹಾಕ್ಬಿಟ್ಟೆಲ್ಲ ತರಿಸ್ಬಿಡ್ತೀನಿ. ಚಿರೋಟಿ ರವೆ ತರಿಸಿದ್ದೆ ಸ್ವಲ್ಪ. ಇದು ರವೆ ಉಂಡೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಹಾಗೆ ಚಿರೋಟಿ ರವೆ ಉಪ್ಪಿಟ್ಟಿಗೆ ಬನ್ಸಿ ರವೆ ತರಿಸಿದ್ದೆ. ಇವತ್ತು ಮಶ್ರೂಮ್ ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಮಶ್ರೂಮು, ಸ್ವಲ್ಪ ಬೆಳ್ಳುಳ್ಳಿ ಮರ್ತೋಗೋದೇ ಇದು ಮೇಯ್ನ್, ಬೆಳ್ಳುಳ್ಳಿ ಮರ್ತೋಗ್ತಾ ಇರುತ್ತೆ ನನಗೆ. ಸೊ ಹಾಗಾಗಿ ಆಮೇಲೆ ಇದು ಟೊಮೆಟೊ ಕಾಯಿ ನಾನು ಇಲ್ಲೆಲ್ಲೇ ಆಚೆ ಹುಡುಕಿದ್ರೂ ಸಿಗೋದೇ ಇಲ್ಲ. ಎಷ್ಟು ಸರಿ ಹೋದ್ರೂ ಅದರಲ್ಲೇ ಆರಿಸ್ಕೋಬೇಕು ಅಂತಾರೆ, ಅದ್ರ ಫುಲ್ ಕಾಯಿ ಇರೋದು ಸಿಗಲ್ಲ. ಬಟ್ ಅಮೆಜಾನ್ನಲ್ಲಿ ತುಂಬ ಚೆನ್ನಾಗಿರುತ್ತೆ. ನನಗೆ ಇದರಲ್ಲಿ ಟೊಮೆಟೊ ಕಾಯಿ ಚಟ್ನಿ ಮಾಡ್ಕೊಳ್ಳೋದು ತುಂಬ ಇಷ್ಟ. ಹಾಗಾಗಿ ಟೊಮೆಟೊ ಕಾಯಿ ಆನ್ಲೈನಲ್ಲಿ ತರಿಸ್ಕೊತೀನಿ. ಹಿಂಗೆ ತರಿಸ್ಕೊಂಡ್ರೆ ಒಂದು 5 5 ಒಟ್ಟಿಗೆ ಮಾಡಿಕೊಂಡ್ರು 1 ವೀಕ್ ಅಲ್ಲ ಸಾರಿ 1 ಮಂತ್ವರೆಗೂ ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡ್ಕೋಬೋದು. ಹಾಗೆ ಇದು ಸೌತೆಕಾಯಿ, ನಮ್ಮ ಕಡೆಗೆಲ್ಲ ಇದನ್ನು ಬಣ್ಣದ ಸೌತೆಕಾಯಿ ಅಂತ ಕರೀತಾರೆ. ಇಲ್ಲಿ ಏನಂತ ಕರೀತಾರೆ ಅಷ್ಟು ಚೆನ್ನಾಗಿ ಗೊತ್ತಿಲ್ಲ ನನಗೆ. ಇದನ್ನು ತುಂಬ ಕಡಿಮೆ, ಇಷ್ಟು ದಿನ ಯಾವಾಗಲೂ ಯೂಸ್ ಮಾಡಿಲ್ಲ ನಾನು ಇದನ್ನು. ಅಂದರೆ ನಾನು ಮದುವೆ ಆಗಿ 8 ಇಯರ್ಸ್ ಆಯ್ತಲ್ವ. ಸೊ ಈಗ ರೀಸೆಂಟ್ ಒಂದು ಡೆಲಿವರಿ ಮುಗಿಸ್ಕೊಂಡು ಬಂದಮೇಲಿಂದ ಯೂಸ್ ಮಾಡ್ತಾಯಿದ್ದೀನಿ. ಸಾಂಬಾರು ಚೆನ್ನಾಗಾಗತ್ತೆ. ಹಾಗೆ ಇದು ಕಂಫರ್ಟ್ ಕೂಡ, ಅದನ್ನು ಆನ್ಲೈನಲ್ಲೇ ತರಿಸ್ತೀನಿ. ಈ ಥರ ಐಟಮ್ಸ್ನ ಆಲ್ಮೋಸ್ಟು ನಿಮಗೆ ಅಂದರೆ ಸಿಟಿಗೆ ಆಲ್ಮೋಸ್ಟ್ ಅಷ್ಟೇ ಈ ಥರ ಕೊಡೋದು, ಹಳ್ಳಿಗಳಲ್ಲಿ ಕೊಡೋಲ್ಲ. ಅಲ್ಲಿಗೆ ಡೆಲಿವರಿ ಇಲ್ಲ ಅಂತಾರೆ. ಸಿಟಿಯಲ್ಲಿ ಆದರೆ ಆನ್ಲೈನಲ್ಲಿ ತೊಗೊಳ್ಳೋದೇ ಬೆಟರ್ ಅಂತ ಅನಿಸುತ್ತೆ ಹೊರಗಡೆ ಪ್ರೈಸ್ಗಿಂತ ನನಗೆ. ಈಗ ಆಲ್ಮೋಸ್ಟ್ ನಡೆಯೋಕ್ಕೆ ಬಂದಿದ್ದಾನೆ. ಇದು ನಮ್ಮ ಭುವೀಶ್ಗೆ ತೊಗೊಂಡಿದ್ದು ವಾಕರು, ಇವನಿಗೂ ಆಗ್ತಾಯಿದೆ. ಏನು ಗುಡ್ ಮಾರ್ನಿಂಗ್ ಹೇಳ, ಹಿಂಗೆ ಹೇಳಿ ಗುಡ್ ಮಾರ್ನಿಂಗ್.
ಸ್ವಾಮಿ, ನಾನು ಸೊಳ್ಳೆ ಸಾಯಿಸಿ ಬರಲಿಲ್ಲಲ್ಲ ಮತ್ತೆ.
Good morning. ಹಾಗೆ ಲಡ್ಡುನ ಸ್ವಲ್ಪ ಮಲಗಿಸ್ಬಿಟ್ಟು ಬಂದೆ. ಅವ್ನು ಮಲ್ಕೊಂಡ್ಮೇಲೆ ಅಡುಗೆ ಮಾಡೋಕ್ಕಾಗೋದು. ಹಾಗಾಗಿ ಅವ್ನು ಮಲಗಿಸ್ಬಿಟ್ಟು ನಾನು ಮಶ್ರೂಮ್ ಸಾಂಬಾರು ಮಾಡೋಣ ಅಂತ. ಮಶ್ರೂಮ್ ಸಾಂಬಾರು ಒಂಥರ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ, ಒಂಥರ ಏನೋ ನಾನ್ ವೆಜ್ ಫೀಲಿಂಗ್ ಬರುತ್ತೆ ಅಂತ ಹೇಳ್ತಿರ್ತಾರೆ. ಸೊ ಹಾಗಾಗಿ ಆ ಥರ ಒಂದು ಟ್ರೈ ಮಾಡೋಣ ಅಂದ್ಬಿಟ್ಟು ಒಂದಿನ ಮಾಡಿದ್ದೆ. ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ಮಶ್ರೂಮು. ಸೊ ಹಾಗಾಗಿ ವೀಕ್ಲಿ ಒನ್ಸ್ ಮಾಡ್ತೀನಿ ಮಶ್ರೂಮ್ ಸಾಂಬಾರು, ತುಂಬ ಚೆನ್ನಾಗಿರುತ್ತೆ.
ಹಾಗೆ ರೆಸಿಪಿ ಕೂಡ ನಾನು ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಹಾಗೆ ಒಂದು ಬಾಣಲಿಯಲ್ಲಿ ನಾನು 2 ಈರುಳ್ಳಿನ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಹುರಿತೀವಲ್ಲ, ಸೊ ಹಾಗಾಗಿ ಸಣ್ಣದಾಗಿ ಹಚ್ಕೋಬೇಕಂತೇನಿಲ್ಲ, ನಾನು ಸಣ್ಣದಾಗಿ ಹಚ್ಚಿದ್ದೀನಿ ಬೇಗ ಫ್ರೈ ಆಗಲಿ ಅಂತ. ಹಾಗೆ 2 ಟೊಮೆಟೊನ ಹಾಕ್ತಾ ಇದ್ದೀನಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಹಾಗೆ 1 ಇಂಚು ಶುಂಠಿ ಹಾಕಿದ್ದೀನಿ. ಮತ್ತು ಇದಕ್ಕೆ ಅಂದರೆ ಮಂದ ಬರಬೇಕಲ್ವ, ಸೊ ಹಾಗಾಗಿ ಅದಕ್ಕೆ ಸ್ವಲ್ಪ ಹುರ್ಗಡ್ಲೆನ ಹಾಕ್ತಾಯಿದ್ದೀನಿ. ಇದು ಬಂದು ಎಳ್ಳು, ನೀವು ಇದ್ರ ಬದಲಿ ಗಸಗಸೆ ಕೂಡ ಆ್ಯಡ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನನ್ನ ಹತ್ರ ಗಸಗಸೆ ಇರಲಿಲ್ಲ, ಸೊ ಹಾಗಾಗಿ ಎಳ್ಳು ಹಾಕೋತಾ ಇದ್ದೀನಿ. ಹಾಗೆ ಒಂದು 4 ಲವಂಗ, ಸ್ವಲ್ಪ ಚಕ್ಕೆ, ಕಾಳುಮೆಣಸು ಹಾಕ್ಕೊಂಡು ಇವಾಗ ಸ್ವಲ್ಪ ನಾನು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ನಾವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀವಲ್ಲ ಅಷ್ಟು ಟೇಸ್ಟಿಯಾಗಿ ಬರುತ್ತೆ ಸಾಂಬಾರು. ತುಂಬ ಚೆನ್ನಾಗಿರುತ್ತೆ, ಒಂದು ಸಾರಿ ಟ್ರೈ ಮಾಡಿ. ಚೆನ್ನಾಗಿ ಫ್ರೈ ಮಾಡಿ ಅದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡೆ. ಹಾಗೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಎಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಫೈನಾಗಿ ಪೇಸ್ಟ್ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಅದಕ್ಕೆ ಸ್ಪೈಸಸ್ ಬಂದು ನಾನು 1 ಸ್ಪೂನಷ್ಟು ಅಚ್ಕಾರದ ಪುಡಿ, ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ. ಯಾಕಂದರೆ ನಮ್ಮ ಮನೇಲಿ ಖಾರ ಕಡಿಮೆ ತಿನ್ನೋದು, ಸೊ ಹಾಗಾಗಿ 1¼ ಸ್ಪೂನಷ್ಟು ಧನಿಯಾ ಪೌಡರು, ಸ್ವಲ್ಪ ಅರಿಶಿನ ಪೌಡ್ರ್ ಹಾಕಿದ್ದೀನಿ. ಹಾಗೆ ಲಡ್ಡುಗೆ ಸ್ವಲ್ಪ ಓಟ್ಸ್ ಮಾಡ್ತಾಯಿದ್ದೆ. ಹಾಲಲ್ಲಿ ಸ್ವಲ್ಪ ಓಟ್ಸ್ ಹಾಕ್ಬಿಟ್ಟು ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಓಟ್ಸ್ ಮಾಡಿದೆ. ಹಾಗೆ ಅವನಿಗೆ ಓಟ್ಸ್ ತಿನ್ನಿಸ್ತಾ ಇದ್ದೀನಿ. ಅವನಿಗೆ ಏನಾದರೂ ಒಂದು ಫೋನಲ್ಲಿ ಹಾಕ್ಕೊಟ್ರೆ ಬೇಗ ತಿಂತಾನೆ ಅಂತ ಹಾಕ್ಕೊಡ್ತೇನೆ, ಇಲ್ಲಾಂದರೆ ಕೆಲಸ ಮಾಡೋಕ್ಕಾಗಲ್ಲ. ಇನ್ನು ಸಾಂಬಾರು ಮಾಡಬೇಕು. ಊಟದ ಟೈಮ್ಗೆ ವಿನಯ್ ಹೋಗೋಷ್ಟರಲ್ಲಿ ಅಡುಗೆ ಮಾಡಿದ್ರೆ ಅವ್ರು ಡಬ್ಬಿ ತೊಗೊಂಡೋಗ್ತಾರೆ. ಫೈನಾಗಿ ಪೇಸ್ಟ್ ಮಾಡ್ಕೊಂಡು ತಂದಿದ್ದೀನಿ. ಇವಾಗ ಸಾಂಬಾರಿಗೆ ಒಂದು ಪಾತ್ರೆ ಇಟ್ಕೊಂಡು ಹಾಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ, ಹಾಗೆ ಸ್ವಲ್ಪ ಸಾಸಿವೆ ಹಾಕ್ತೀನಿ. ಸಾಸಿವೆ ಚಿಟಪಟ ಅಂತ ಸಿಡಿಯುತ್ತೆ, ಆಗ ಸ್ವಲ್ಪ ಕರ್ಬೇವಿನ ಸೊಪ್ಪು ಆ್ಯಡ್ ಮಾಡ್ತೀನಿ. ಆಗ ಸ್ವಲ್ಪ ಕ್ರಿಸ್ಪ್ ಆಗಲಿ ಕರ್ಬೇವಿನ ಸೊಪ್ಪು, ಫ್ಲೇವರ್ ಚೆನ್ನಾಗಿರುತ್ತೆ. ಆಮೇಲೆ ರುಬ್ಬಿದ್ನಲ್ಲ ಮಸಾಲೆ ಅದನ್ನೆಲ್ಲ ಹಾಕೋತೀನಿ. ಜಾಸ್ತಿ ನೀರು ಹಾಕೋಬೇಡಿ ಫಸ್ಟು. ಆಮೇಲೆ ಮಶ್ರೂಮ್ ಎಲ್ಲ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ನಿಮಗೆ ಏನು ಸಾಂಬಾರು ಎಷ್ಟು ಮಂದ ಇರಬೇಕು ಅಂತ ನೋಡಿಕೊಂಡು ಹಾಕೋಬೋದು. ಇದನ್ನು ನಾವು ಗ್ರೇವಿ ಥರ ಕೂಡ ಮಾಡ್ಕೋಬೋದು, ಚಪಾತಿಗೆ ಎಲ್ಲ ಆಗುತ್ತೆ. ಸ್ವಲ್ಪ ಮಂದ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಾರಿ ಟ್ರೈ ಮಾಡಿ. ಚೆನ್ನಾಗಿ ಕುದೀಲಿ, ಅಷ್ಟೊತ್ತಿಗೆ ನಾನು ಬೇರೆ ಏನಾದರೂ ಕೆಲಸಗಳನ್ನು ಮಾಡ್ಕೋಬೇಕು. ಮನೇಲಿ ಪಾಪು ಇರೋದ್ರಿಂದ ವೀಡಿಯೋ ಮಾಡ್ಕೊಳ್ಳೋದು ಎಷ್ಟು ಕಷ್ಟ ಆಗುತ್ತೋ, ಸೊ ಎಡಿಟಿಂಗ್ ಕೂಡ ಅಷ್ಟೇ ಕಷ್ಟ ಆಗುತ್ತೆ. ಯಾಕಂದರೆ ನಾನು ಯಾವುದೇ ರೀತಿ ಹೆಲ್ಪರ್ನ ಮನೇಲಿ ಇಟ್ಕೊಂಡಿಲ್ಲ, ಎಲ್ಲ ಕೆಲಸನೂ ನಾನೇ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ನಂಗೆ ಸ್ವಲ್ಪ ಕಷ್ಟ ಆಗುತ್ತೆ.
ಅದರಲ್ಲೇ ವೀಡಿಯೋಸ್ನ ಕಂಟಿನ್ಯೂ ಮಾಡೋಣ. ಯೂಟ್ಯೂಬ್ ಮಾಡಬೇಕಂತ ತುಂಬ ಆಸೆ ಇತ್ತು ನನಗೆ ಸ್ಟಾರ್ಟಿಂಗಿಂದನೂ. ಈವನ್ 6 ಇಯರ್ಸ್ ಬ್ಯಾಕಿಂದ ಇಷ್ಟ ಆಯಿತು. ಶುರು ಮಾಡಿದೆ, ಮಧ್ಯದಲ್ಲಿ ಡ್ರಾಪ್ ಮಾಡಿಬಿಟ್ನಲ್ಲ ಅಂತ ತುಂಬ ಬೇಜಾರಾಗ್ಬಿಟ್ಟಿತ್ತು. ಬಟ್ ಅನಿವಾರ್ಯ ಏನು ಅಂದರೆ ಇವಾಗ ನಾನು ಮನೇಲೇ ಬೆಡ್ ರೆಸ್ಟ್ ಮಾಡೋಕ್ಕೆ ಹೇಳಿದ್ರಿಂದ ಯಾವುದು ವೀಡಿಯೋಸ್ ಮಾಡೋದಕ್ಕಾಗಲಿಲ್ಲ. ಸೊ ಮತ್ತು ಪಾಪು ಕರ್ಕೊಂಡು ಬಂದಿದ್ದು 3 ಮಂತ್ಸ್ಗೆ ಅವ್ನು ನೋಡ್ಕೊಳ್ಳೋಕ್ಕೆ ನಂಗೆ ಟೈಮ್ ಆಗ್ತಾಯಿರಲಿಲ್ಲ, ಅಷ್ಟು ಕೆಲಸ ಹೆವಿ ಆಗಿಬಿಟ್ಟಿತ್ತು. ಹಾಗಾಗಿ ಈಗ ಮತ್ತೆ ಶುರು ಮಾಡಿದೆ. ದಯವಿಟ್ಟು ಸಪೋರ್ಟ್ ಮಾಡಿ ನನಗೆ. ಆದಷ್ಟು ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆಗದೇ ಇದ್ದರೆ ಅಟ್ಲೀಸ್ಟ್ ವೀಕ್ಲಿ ಒಂದು 4 ಆದರೂ ಈಗ ಸ್ವಲ್ಪ ಪಾಪು ದೊಡ್ಡವನಾಗೋವರೆಗೂ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಟ್ರೈ ಮಾಡ್ತೀನಿ. ಹಾಗೆ ಮನೆ ಕೆಲಸ, ಈ ಅಡುಗೆ ಕೆಲಸ ನನಗೆ ತುಂಬ ಹೆವಿ ಅನಿಸಲ್ಲ. ಬಟ್ ಈ ಕ್ಲೀನಿಂಗ್ ಕೆಲಸ ಇದೆಯಲ್ಲ, ಎಷ್ಟು ಮಾಡಿದ್ರೂ ಸಾಕಾಗಲ್ಲ. ಇಷ್ಟು ದಿನ ಭವಿಷ್ಯ ಒಬ್ಬನೇ ಇದ್ದ ಗಲೀಜು ಮಾಡೋಕ್ಕೆ, ಈಗ ಆ್ಯಡ್ ಆಗಿಬಿಟ್ಟಿದ್ದಾನೆ ಇನ್ನೊಬ್ಬ. ಅವನು ಕೂಡ ಅವನ ಜೊತೆ ಈಕ್ವಲ್ ಆಗಿ ಗಲೀಜು ಮಾಡ್ತಾನೆ. ಒಂದು ತೆಗೆದು ರೆಡಿ ಮಾಡೋ ಅಷ್ಟರಲ್ಲಿ ಎದ್ದು ನಿಂತ್ಕೋತಾನಲ್ವ. ಸೊ ಹಾಗಾಗಿ ಏನಿದ್ರೂ ಅವನಿಗೆ ಅವ್ನು ರೆಡಿ ಮಾಡಿ ತೆಗೆದಿಟ್ರು ಕೂಡ ಅದನ್ನು ತೊಗೊಂಡೋಗಿ ಎಲ್ಲ ಹರಡ್ತಾ ಇರ್ತಾನೆ. ಹಾಗೆ ಮನೆಯಲ್ಲಿ ಶೆಲ್ಫೆಲ್ಲ ಕ್ಲೀನ್ ಮಾಡಿಕೊಂಡೆ ನಾನು ಮೇಲೆ ಬೆಳಗ್ಗೆ ಸ್ವಲ್ಪ ಹಾಗೆ ಲೈಟಾಗಿ ಕಸ ಗುಡಿಸ್ಕೊಂಡಿರ್ತೀನಿ ಅಷ್ಟೇ.
ಮಾಡಿದ್ರಿ ಸ್ನಾನ ಆಯಿತು ನಮ್ಮದು. ಸ್ನಾನ ಮಾಡಿದ್ರಿ ನೀವು? ಸ್ನಾನ ಮಾಡಿದ್ರಿ? ಸ್ನಾನ ಆಯಿತು. ಇವಾಗ ಅವನಿಗೆ ರೆಡಿ ಮಾಡಬೇಕು. ಅವನೊಬ್ಬನು ರೆಡಿಯಾಗಿ ಹೋಗ್ಬಿಟ್ಬಿಟ್ರೆ ಮಲ್ಕೊಬಿಡ್ತಾನೆ. ಇವಾಗ ಮಲ್ಕೊಂಬಿಟ್ರೆ ನಾನು ಬೇರೆ ಇನ್ನೊಂದಷ್ಟು ಕೆಲಸಗಳನ್ನು ಮಾಡ್ಕೋಬೋದು. ಇಷ್ಟೊತ್ತನ ಅವರಪ್ಪ ಇದ್ದರು, ಎತ್ಕೋತಾಯಿದ್ರು. ಚಿಕ್ಕ ಮಕ್ಕಳು ನೋಡ್ಕೊಳ್ಳೋದು ಒಂದರ ಅಷ್ಟು ಈಸಿ ಇಲ್ಲ, ಎಲ್ಲ ಕೆಲಸ ಮಾಡಿಕೊಂಡು. ನೋಡಿ ಎಷ್ಟು ಚೆನ್ನಾಗಿ ಕ್ಯಾಮ್ರಾ ನೋಡ್ತಾನೆ ಗೊತ್ತಾ ಅವನು. ನೋಡಿ, ಇಲ್ಲಮ್ಮ, ನಮ್ಮ ನಾನು
ಇವಾಗ ಮಲ್ಕೊಂಡ. ಇವಾಗ ಮಲ್ಕೊಂಡ್ಮೇಲೆ ಕಸ ಮತ್ತೆ ಡೀಟೇಲಾಗಿ ಕ್ಲೀನ್ ಮಾಡ್ಕೋತಾ ಗುಡಿಸ್ಕೋತೀನಿ ನಾನು.
ಯಾವಾಗ ಊಟ ಮಾಡ್ತೀವಲ್ಲ ಆವಾಗ ಒಂದು ಹಾಫ್ ಆ್ಯನ್ ಅವರ್ ಮೊದಲು ಅನ್ನ ಮಾಡ್ಕೋತೀನಿ ಅಷ್ಟೇ, ಇನ್ನೂ ಏನೂ ಇಲ್ಲ. ಹಾಗೆ ನನ್ನ ತಮ್ಮನ ಮಗು ನೋಡೋಕ್ಕಂತ ಊರಿಗೆ ಹೋಗಿದ್ದೆ. ನೋಡಿ, ಇದು ರೇಷನ್ ಎಲ್ಲ ಮಿಕ್ಕಿರುತ್ತಲ್ಲ, ಸೊ ಅದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಇದು ಬಂದು ನಾವು ಸೋನುಗೆ ಪೆಡಿಗ್ರಿ ತರಿಸ್ತೀವಲ್ಲ, ಅಲ್ಲಿ ಇದೆಯಲ್ಲ, ಸೊ ಅದಕ್ಕೆ ಅಂತ ಇದು ಫ್ರೀ ಕೊಟ್ಟಿರ್ತಾರೆ ಕಂಟೈನರು. ನನಗೇನೋ ಚೆನ್ನಾಗಿದೆ ಅನ್ನಿಸ್ತು. ಅಂದರೆ ಅದರೊಳಗೇನು ಪೆಡಿಗ್ರಿ ಹಾಕಿ ಕೊಟ್ಟಿರಲ್ಲ, ಆ ಒಂದು ಬ್ಯಾಗ್ ಜೊತೆಗೆ ಈ ಒಂದು ಕಂಟೈನರ್ ಫ್ರೀ ಕೊಟ್ಟಿರ್ತಾರೆ. ಸೊ ನನಗೆ ನೋಡಿ ಈ ರೀತಿ ರೇಷನ್ ತಂದಿದ್ದೆಲ್ಲ ಎಲ್ಲೆಲ್ಲೋ ಇಡೋದ್ಕಿಂತ ಇಲ್ಲೇ ಇಟ್ಕೊಳ್ಳೋಣ ಅಂತ ಮಿಕ್ಕಿರೋ ರೇಷನು ಎಲ್ಲ ಉಳಿದಿರುತ್ತಲ್ಲ ಅದನ್ನೆಲ್ಲ ಇದರಲ್ಲೇ ಇಟ್ಕೋತಾ ಇರ್ತೀನಿ. ಏನೇ ಮರ್ತಿದ್ರು ಆನ್ಲೈನಲ್ಲಿ ತೊಗೊಂಡಿರ್ತೀನಲ್ವ, ಸೊ ಎಲ್ಲನೂ ಈ ಒಂದು ಕಂಟೈನರ್ಗೆ ಹಾಕಿ ಇಟ್ಕೋತೀನಿ, ಬೇಕಾದಾಗ ಎತ್ಕೊಳ್ಳೋಕ್ಕಾಗುತ್ತೆ ಅಂತ. ಒಂದೊಂದು ಸಾರಿ ಒಂದೊಂದು ಆಗೋಗಿರುತ್ತೆ. ಕೆಲವೊಂದು ಅಕ್ಕಿ ಸಣ್ಣದು ಅಂದರೆ ಬಾಸ್ಮತಿ ಅಕ್ಕಿ ಅವೆಲ್ಲ ಇಟ್ಕೊಂಡಿದ್ದೀನಿ. ಏನೇ ರೇಷನ್ ತಂದರೂ ಇದ್ರೊಳಗೆ ಹಾಕಿಡ್ತೀನಿ. ಅದು ಈ ಸಾರಿಯಿಂದ ಕೊಡ್ತಾ ಇರೋದದು. ಹಾಗಾಗಿ ರೇಷನ್ ಅಂದರೆ ಜಸ್ಟ್ ಈ ಥರ ಅಕ್ಕಿಗಳು ಅದು ಅಷ್ಟೇ. ತರಕಾರಿ ಏನಿದ್ರು ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ. ಇವೆಲ್ಲ ಕಿಚನಿಂದಿದ್ದರೆ ಅಲ್ಲೇ ಡಸ್ಟ್ಬಿನ್ ಕೆಳಗೆ ಇಟ್ಕೋತೀನಿ. ಇದು ವಾಶ್ರೂಮ್ದೆಲ್ಲ ಅಲ್ಲೇ ವಾಶ್ರೂಮಲ್ಲಿ ಇಟ್ಬಿಟ್ಟಿರ್ತೀನಿ. ತುಂಬ ಚೆನ್ನಾಗಿ ಅನಿಸ್ತು ನನಗೆ. ಏನಾದರೂ ಬೇಕಾದರೆ ತೊಗೊಳಕ್ಕೆಲ್ಲ ಈಸಿ ಆಗುತ್ತೆ. ಸೊ ನೆಕ್ಸ್ಟ್ ಇನ್ನೊಂದು ಖಾಲಿ ಆದರೆ ಪಾಪು ಬಟ್ಟೆಗಳನ್ನು ಇಡೋಕ್ಕೆ ಚೆನ್ನಾಗಿದೆ. ತುಂಬ ದೊಡ್ಡದಿದೆ ಇದು. ಪಾಪು ಬಟ್ಟೆನ ಎಲ್ಲ ಸಣ್ಣ ಬಟ್ಟೆಗಳಲ್ಲ, ಹಾಗಾಗಿ ಎತ್ತಿಡೋಕ್ಕೆ ಎಷ್ಟೇ ನಾವು ವಾರ್ಡ್ರೋಬಲ್ಲಿ ಇಟ್ಟರು ಇನ್ನೊಂದು ಬಟ್ಟೆ ಜೊತೆ ಮಿಕ್ಸ್ ಆಗಿಬಿಟ್ರೆ ಸಿಗೋದೇ ಇಲ್ಲ. ಹಾಗಾಗಿ ಈ ಥರ ಇನ್ನೊಂದು ನೆಕ್ಸ್ಟ್ ತಂದರೆ ಮಗು ಬಟ್ಟೆ ಇಟ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಇನ್ನೇನು ಇದಿಷ್ಟು ತೆಗೆದಿಟ್ಟು ಇವಾಗ ಅವ್ನು ಮಲಗಿಸ್ದೆ. ಈಗ ನೋಡಿ ಎಷ್ಟು ಗಲೀಜಾಗಿದೆ ಅಂದರೆ, ನಾನು ಒಳಗಡೆ ಅಡುಗೆ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಏನು ಸಿಗುತ್ತೆ ಎಲ್ಲ ಎಳ್ದಾಕ್ಬಿಟ್ಟಿರ್ತಾನೆ. ಹಾಗಾಗಿ ಇವಾಗ ಮತ್ತೆ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋದು. ಮಶ್ರೂಮ್ ಸಾಂಬಾರು ಮಾಡಿದ್ನೆಲ್ಲ ರೆಡಿ ಇದೆ. ಹಾಗೆ ಇದು ಚಪಾತಿ ನನಗೆ ಅಂತ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅನ್ನ ಮಾಡಬೇಕು, ಇನ್ನೂ ಮಾಡಿಲ್ಲ. ಅವ್ರು ಬರಬೇಕಾದ್ರೆ ಬಿಸಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಎಲ್ಲ ಕ್ಲೀನ್ ಮಾಡಿಕೊಂಡೆ, ಆವಾಗಲೇ ಕ್ಲೀನ್ ಮಾಡಿಕೊಂಡೆ. ಸ್ನಾನಕ್ಕೆ ಕರ್ಕೊಂಡೋಗಿದ್ದೆ ಪಾಪುನ. ಎಲ್ಲ ಕ್ಲೀನಾಗಿದೆ. ಇವಾಗ ಕಸ ಗುಡಿಸ್ಬೇಕು. ಕಸ ನೋಡಿ ಹೆಂಗೆ ಹಾಕಿರ್ತಾನಂದರೆ ಎಲ್ಲ ಒಟ್ಟಿಗೆ ಗಲೀಜಾಗೋಗಿರತ್ತೆ. ಇನ್ನು ಅವನಿಲ್ಲ ಇವತ್ತು, ಸೊ ಹಾಗಾಗಿ ಕಡಿಮೆ ಇದೆ. ಅವನು ಇದ್ಬಿಟ್ಟಿದ್ರೆ ನೋಡಿ ಎಲ್ಲೆಲ್ಲಿ ಏನೇನು ಇರಬೇಕೋ ಯಾವುದೂ ಇಲ್ಲಿ ಇರಲ್ಲ. ಈ ಲೆವೆಲಿಗೆ ಗಲೀಜು ಮಾಡಿಟ್ಟಿರ್ತಾರೆ. ಒಂದು ಅಡುಗೆ ಆಗೋ ಅಷ್ಟರಲ್ಲಿ ಅಷ್ಟೆ, ಅದಕ್ಕಿಂತ ಮೊದಲು ಚೆನ್ನಾಗಿರುತ್ತೆ. ಅಷ್ಟೆಲ್ಲ ನೋಡಿ ಇಷ್ಟೆಲ್ಲ ಗಲೀಜು ಮಾಡಿದ್ದಾರೆ. ಹಾಗಿದ್ರೆ ಇವಾಗ ಎಲ್ಲ ಮನೆ ಕ್ಲೀನ್ ಮಾಡಿಕೊಂಡ್ರೆ ನನ್ನ ಕೆಲಸ ಆಗತ್ತೆ. ನೋಡಿ ಇವಾಗ ಕೆಲಸ ಕಸ ಗುಡಿಸ್ದೆ, ಎಲ್ಲ ಆಯಿತು. ಇಷ್ಟು ಕ್ಲೀನ್ ಮಾಡಿರ್ತೀನಲ್ವ, ಇನ್ನೊಂದು ಸ್ವಲ್ಪ ಹೊತ್ತಷ್ಟೆ. ಭುವಿಶ್ ಬಂದುಬಿಟ್ಟ ಅಂದರೆ ಫುಲ್ಲು ಮತ್ತೊಂದು ರೌಂಡ್ ಎಲ್ಲ ಗಲೀಜು ಮಾಡ್ತಾನೆ. ಅಡುಗೆ ಮನೇಲೂ ಎಲ್ಲ ಕೆಲಸ ಮುಗಿಸಿದ್ದೀನಿ. ರೈಸ್ಗೊಂದಿಟ್ಟಿದ್ದೀನಿ. ಇವಾಗ ಇನ್ನೊಂದು ಸ್ವಲ್ಪ ಹೊತ್ತಿಗೆ ರೈಸ್ ಮಾಡಿದ್ರೆ ರೈಸ್ ಆಯಿತು. ಅಲ್ಲದೆ ಮ್ಯಾಂಗೋ ಇತ್ತಲ್ಲ, ಸೊ ಅದಕ್ಕೆ ಏನೋ ನಂಚ್ಕೊಳ್ಳೋಕೆ ಬೇಡ. ಮ್ಯಾಂಗೋ ಇದ್ಬಿಟ್ರೆ ಬೇರೆ ಏನೂ ಬೇಕು ಅನಿಸಲ್ಲ. ಈ ಸೀಸನ್ ಮುಗಿಯೋವರೆಗೂ ನಮ್ಮ ಮನೇಲಿ ಹೆಚ್ಚು ಕಡಿಮೆ ಒಂದು 2-3 ಕ್ರೇಟ್ ಉಳಿದಿದೆ ನೋಡಿ. ಇವಾಗ ಅಷ್ಟು ಕ್ರೇಟ್ಗಟ್ಲೆನೇ ತರಿಸ್ಬಿಟ್ಟಿದ್ರು ಮಾವಿನ ಹಣ್ಣುಗಳು. ಆಲ್ಮೋಸ್ಟ್ ಎಲ್ಲ ಖಾಲಿ ಆಯಿತು. ಇವಾಗ ಬೇರೆ ಮತ್ತೆ ತಂದಿರೋದಿದು. ಅಷ್ಟು ಖಾಲಿ ಮಾಡ್ತೀವಿ, ಅಷ್ಟು ಇಷ್ಟ ಎಲ್ಲರಿಗೂ. ಆಯಿತು, ಕೆಲಸ ಆಲ್ಮೋಸ್ಟ್ ಮುಗೀತು. 12:45 ಆಯಿತು ನೋಡಿ. 7 ಗಂಟೆ ಕೆಲಸ ಶುರು ಮಾಡಿದ್ದೀನಿ, 12:45ವರೆಗೂ ಕೆಲಸ ಆಯಿತು. ಇವಾಗೇನು ಸ್ನಾನ ಮಾಡಿ ಪೂಜೆ ಮಾಡಬೇಕು. ಅದಾದರೆ ಮುಗೀತು, ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತು. ಊಟ ಮಾಡಿ ರೆಸ್ಟ್ ಅಂತೂ ಇಲ್ಲ. ಈಗ ಅವನು ಎದ್ದೇಳ್ತಾನೆ, ಅವ್ನು ನೋಡ್ಕೋತ ಕುತ್ಕೊಳ್ಳೋದು. ಡ್ರೆಸ್ ಹಾಳು ಮಾಡ್ಕೊಂಬಂದ, ಬಾ ಒಳಗೆ ಬಾ.
ಹ್ಞೂ, ಸಾಕ್ಸು ಸಾಕ್ಸು.
ಫೋಟೋ ತಗೋಬೇಡ.
ಫೋಟೋ ಅಲ್ಲ, ವೀಡಿಯೋ. ಯಾಕೆ?
ನಿನ್ ಫೋಟೋ ತಗೋಬೇಡ.
ಹೌದಾ? ನಾನು ಫೋಟೋ ತಗೋತಾ ಇಲ್ಲಲ್ಲ, ವೀಡಿಯೋ ಮಾಡ್ತಾಯಿದ್ದೀನಿ.
ವಿಡಿಯೋನು ಮಾಡಿದ್ರೆ ನೀನು.
ಹೌದಾ? ಯಾಕೆ?
ಯಾಕಂದ್ರೆ ಒಂದ್ ಸೆಟ್ಟು, ಸೆಟ್ಟು.
ಹೆಂಗೆ ತೋರ್ಸು, ತೋರ್ಸು, ಹೆಂಗೆ ತೋರ್ಸು, ಸಿಟ್ಟು ಹೆಂಗು? ಟೂ.
ಯಾವತ್ತು ಮಾತಾಡಲ್ಲ ಅಂತ ಟೂ ಅಂದೆ.
ಹೌದಾ? ಎಷ್ಟೇ ತನಕ? ಫೈನಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಮಾಡಿ ದೇವ್ರಿಗೆ ದೀಪ ಹಚ್ಚಿದಾಯಿತು. ಏನಕ್ಕೆ ಇದೆಲ್ಲ ಮನೆ ಕೆಲಸ ಎಲ್ಲ ತೋರಿಸೋದು ಅಂತ ಹೇಳಿ ಎಷ್ಟೋ ಜನ ತಿಳ್ಕೊತಾ ಇರ್ಬೋದು. ಎರಡು ಮಕ್ಕಳನ್ನ ಇಟ್ಕೊಂಡು ಕೆಲಸ ಮಾಡ್ಕೋತೀರಾ ಅಂದರೆ ಅಪ್ಪ ಹೇಗೆ ಮಾಡ್ಕೋತೀರ ಅಂತ ತುಂಬ ಜನ ನನಗೆ ಕೇಳ್ತಾ ಇರ್ತಾರೆ. ಸೊ ಇದನ್ನು ಶೇರ್ ಮಾಡೋದ್ರಿಂದ ಯಾರಿಗಾದರೂ ಹೆಲ್ಪ್ ಆಗ್ಬೋದು, ಒಂದು ಮೋಟಿವೇಶನ್ ಅಲ್ವಾ. ಸುಮಾರು ಎಷ್ಟೋ ವೀಡಿಯೋಸ್ನ ನೋಡಿ ನಾನು ಕೂಡ ಮೋಟಿವೇಟ್ ಆಗಿದ್ದೀನಲ್ವಾ. ಏನು ಲಡ್ಡು ಇಲ್ಲಿ ಹಾಯ್ ಹೇಳಮ್ಮ, ಹಿಂಗೆ ಹೇಳು ಹಾಯ್. ಹಾಂ ಹಾಂ, ನೋಡಿ ಹಾಯ್ ಹೇಳ್ತಾನೆ ನನ್ನ ಪಾಪ. ಅವನಿಗೆ ವೀಡಿಯೋದಲ್ಲಿ ಅವನನ್ನೇ ಮಾತ್ರ ತೋರಿಸ್ಬೇಕು. ಆಯ್ತು ಆಯ್ತು ಆಯ್ತು, ಹಾಂ ಆಯಿತು ನೋಡು, ಹಾಂ ಸರಿ ನೋಡು, ಹಾಂ ಅಯ್ಯಯ್ಯ ಹೇಳು ಹಾಯ್. ಎರಡು ಮಕ್ಕಳ ಜೊತೆಗೆ ನನ್ನ ದಿನಗಳು ಹೇಗೆ ಹೋಗ್ತಾ ಇದೆ ಅನ್ನೋದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಬರ್ತೀನಿ. ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಹಾಗೆ ದಯವಿಟ್ಟು ನಾನು ತುಂಬ 1.5 ವರ್ಷನೇ ಆಗೋಗಿದೆ ವೀಡಿಯೋಸ್ ಹಾಕಿಲ್ಲ. ದಯವಿಟ್ಟು ಯಾರು ಎಲ್ಲ ಮರ್ತೋಗಿರ್ತೀರ ಅನಿಸುತ್ತೆ. ದಯವಿಟ್ಟು ಎಲ್ಲ ಮತ್ತೆ ನೆನ್ಪು ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡಿ. ಆಗ ಭುವಿಶ್ ಇದ್ದ, ಇವಾಗ ಲಡ್ಡು ಇದ್ದಾನೆ. ಇಲ್ಲಿ ಲಡ್ಡು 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 ಇರ್ತಾನೆ, ಅವನ ಜೊತೆ ಡೈಲಿ ವ್ಲಾಗ್ ನಡೆಯುತ್ತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹೇಳ್ತಾ ಇದ್ದಾನೆ, ಅವನೇ ಹೇಳ್ತಾ ಇದ್ದಾನಲ್ವಾ, ಸೊ ಅವನಿಗೋಸ್ಕರ ಸ್ವಲ್ಪ ಪ್ಲೀಸ್ ಲೈಕು ಕಮೆಂಟು ಸಬ್ಸ್ಕ್ರೈಬ್ ಮಾಡ್ತೀರಲ್ವಾ. Okay friends, thank you for watching. Bye. Chini bye ಹೇಳು, ಬಾಯ್ ಹೇಳಿ, ಬಾಯ್ ಹೇಳಿ, ಬಾಯ್ ಬಾಯ್. ಅಯ್ಯೋ.